ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು Mamata Patil. ನಿಮಗೆಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಇಂದಿನ ವಿಡಿಯೋದಲ್ಲಿ ನಾನು ಹೊಸ ವರ್ಷವನ್ನು ನಮ್ಮ ಮನೆಯಲ್ಲಿ ನಾವು ಹೇಗೆ ಸ್ವಾಗತಿಸಿದ್ವಿ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಇವೆಲ್ಲ ಮಕ್ಕಳಿಗೆ ಒಂದು ಮೆಮೊರಿ ಕ್ರಿಯೇಟ್ ಮಾಡೋದಕ್ಕೋಸ್ಕರ ಅಷ್ಟೇ. ಹೊಸ ವರ್ಷ ಬಂದಾಗ ಕ್ಯಾಲೆಂಡರ್ ಅಷ್ಟೇ ಬದಲಾಗುತ್ತೆ ಅಂತ ನನಗೂ ಕೂಡ ಗೊತ್ತು. ಬಟ್ ಮಕ್ಕಳಿಗೆ ಒಂದು ಮೆಮರೀಸ್ ಅನ್ನೋದಿದೆಯಲ್ಲ, ಅದನ್ನು ಕ್ರಿಯೇಟ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂದರೆ ಅವರು ತುಂಬ ಎಕ್ಸೈಟೆಡ್ ಆಗಿರ್ತಾರೆ. ಸೊ ನಮ್ಮ ಮನೆಗೆ ಅವರ ಕಸಿನ್ಸ್ ಎಲ್ಲ ಬಂದಿದ್ದರು. ಸೊ ಹೀಗಾಗಿ ಮಕ್ಕಳಿಗಾಗಿ ಒಂದು ಚಿಕ್ಕ ಪಾರ್ಟಿಯನ್ನು ನಾನು ಆರ್ಗನೈಸ್ ಮಾಡಿದ್ದೆ. ಫ್ರೆಂಚ್ ಫ್ರೈಸ್ ನನಗೂ ಪರ್ಸ್ನಲಿ ತುಂಬ ಇಷ್ಟ, ನನ್ನ ಮಕ್ಕಳಿಗೂ ತುಂಬ ಇಷ್ಟ. ಸೊ ನೋಡಿ, ನಾನೇ ಎಲ್ಲ ಡೆಕೋರೇಷನ್ ಮಾಡಿದ್ದೀನಿ. ಮನೆಯಲ್ಲಿ ಕನ್ಸ್ಟ್ರಕ್ಷನ್ ನಡೀತಾ ಇರೋದ್ರಿಂದ ಗ್ಯಾರೇಜಲ್ಲಿ ನಾವು ಒಂದು ಸೆಲೆಬ್ರೇಟನ್ನು ಮಾಡಿದ್ವಿ. ಸಾಂಗ್ಸ್ ಎಲ್ಲ ಹಾಕ್ಕೊಂಡು ಮಕ್ಕಳೆಲ್ಲ ಡಾನ್ಸ್ ಮಾಡ್ತಾ ಇದ್ದಾರೆ. ಈವ್ನಿಂಗ್ ಸ್ನ್ಯಾಕ್ಸ್ ಎಲ್ಲ ಇತ್ತು, ಮನೆಯಲ್ಲೇ ಎಲ್ಲವನ್ನು ರೆಡಿ ಮಾಡಿದ್ವಿ. ಯಾಕೆಂದರೆ ಹೊರಗಡೆ ಹೋಗೋದು ಕೂಡ ತರ್ಟಿ ಫಸ್ಟ್ ಅಥವಾ ಫಸ್ಟ್ ಜನ್ವರಿಗೆ ಹೇಗಿರುತ್ತೆ ಅಂತ ಗೊತ್ತು. ಇಲ್ಲಿ ತುಂಬಾ ಅಂದರೆ ಏಯ್ಟ್ ಡಿಗ್ರಿ ಟೆಂಪ್ರೇಚರ್ ಇದೆ, ಎಂಟು ಡಿಗ್ರಿ ಇದೆ, ತುಂಬಾ ಚಳಿ ಇರುತ್ತೆ ಈ ಕಡೆ ಎಲ್ಲ. ವೆಸ್ಟ್ ಬೆಂಗಾಲ್, ಬಿಹಾರಲ್ಲೆಲ್ಲ ಸಿಕ್ಕಾಪಟ್ಟೆ ಚಳಿ ಇರುತ್ತೆ. ಸೊ ನೋಡ್ಬೋದು, ರಾತ್ರಿ ಕೇಕ್ ಕಟ್ ಮಾಡಬೇಕಾದ್ರೆ ಮಕ್ಕಳೆಲ್ಲ ವಿಶನ್ನು ಅಂದರೆ ಬೇಡ್ಕೊಳ್ತಾ ಇದ್ದಾರೆ ಹೇಗಿರಬೇಕು ಅಂಥೇಳಿ. ತುಂಬ ಸೀರಿಯಸ್ ಆಗಿ ನನ್ನ ಚಿಕ್ಕ ಮಗ ಅಂತೂ ಅವ್ನಿಗೇನು ಅರ್ಥ ಆಗ್ತಾ ಇಲ್ಲ, ಬಟ್ ಅವನು ಕೂಡ ಇವರೆಲ್ಲ ಏನು ಮಾಡ್ತಾ ಇದ್ದಾರೆ ಅದನ್ನು ನೋಡಿ ಫಾಲೋ ಮಾಡ್ತಾ ಇದ್ದಾನೆ. ವಿಡಿಯೋದಲ್ಲಿ ನಮ್ಮ ಹಸ್ಬೆಂಡ್ ಕೂಡ ಇದ್ದಾರೆ. I was so tired ಎಲ್ಲ ಇದು ಮಾಡೋದಕ್ಕೋಸ್ಕರ, ಸೊ ಹೀಗಾಗಿ ನಾನು ವಿಡಿಯೋದಲ್ಲಿ ಕಾಣಿಸ್ಕೊಳ್ತಾ ಇಲ್ಲ. ನೋಡ್ಬೋದು ಮಕ್ಕಳೆಲ್ಲ ಯಾವ ರೀತಿಯಾಗಿ ವಿಶನ್ನು ಬೇಡ್ಕೊಂಡು ಕೇಕನ್ನು ಕಟ್ ಮಾಡ್ತಾ ಇದ್ದಾರೆ ಅಂತ. ಬಿಹಾರದಲ್ಲಿ ಸ್ಪೆಷಲಿ ನಾವು ಇನ್ನು ಪೂರ್ಣಿಯಾದಲ್ಲಿ ಇರ್ತೀವಲ್ಲ, ಪೂರ್ಣಿಯಾವನ್ನು ಮಿನಿ ಡಾರ್ಜಿಲಿಂಗ್ ಅಂತಲೇ ಕರೀತಾರೆ. ಸ್ನೋಫಾಲ್ ಒಂದೇ ಆಗಲ್ಲ, ಅದನ್ನು ಬಿಟ್ಟರೆ ಸಿಕ್ಕಾಪಟ್ಟೆ ಚಳಿ ಇರುತ್ತೆ. ಸಿಕ್ಕಾಪಟ್ಟೆ ಅಂದರೆ eight degree, seven degree, six degree degrees ಎಲ್ಲ ಹೋಗುತ್ತೆ. ಮಕ್ಳು ಯಾಕೆ ಯಾವುದು ಕ್ಯಾಪ್ ಎಲ್ಲ ಹಾಕ್ಕೊಂಡಿಲ್ಲ ಅಂದರೆ ಅವರೆಲ್ಲ ಡಾನ್ಸ್ ಮಾಡ್ತಾ ಇದ್ರಲ್ಲ, ಅವ್ರಿಗೆ ನ್ಯಾಚುರಲ್ ಆಗಿ ಬಾಡಿ ವಾರ್ಮ್ ಇತ್ತು. ಸೊ ಕ್ಯಾಪ್ ಎಲ್ಲ ಹಾಕ್ಕೊಂಡ್ರೆ ಇನ್ನೂ ಅವ್ರಿಗೆ ಸ್ವೆಟ್ಟಿಂಗ್ ಎಲ್ಲ ಆಗ್ತಾಯಿತ್ತು. ಸೊ ಅದಕ್ಕಾಗಿ ಅವರು ಕ್ಯಾಪನ್ನು ಹಾಕ್ಕೊಂಡಿಲ್ಲ. ಮಕ್ಕಳೆಲ್ಲ ಎಂಜಾಯ್ ಮಾಡಿದರು. ಹೊಸ ವರ್ಷ ಅಂದಾಕ್ಷಣ ತುಂಬಾ ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ, ಗೋಲ್ಸ್ ಇರುತ್ತೆ. ಎಲ್ಲರೂ ಕೂಡ ತಮ್ಮ ತಮ್ಮ ವಿಷನ್ ಬೋರ್ಡನ್ನು ಈಗಾಗಲೇ ರೆಡಿ ಮಾಡ್ಕೊಂಡಿದ್ದಾರೆ ಅಂತ ಅನಿಸುತ್ತೆ. ಯಾವ್ದು ಎಷ್ಟು ವರ್ಕ್ ಆಗುತ್ತೆ, ಎಷ್ಟು ವರ್ಕ್ ಆಗೋಲ್ಲೋ ಅಂತ ಗೊತ್ತಾಗಲ್ಲ. ಬಟ್ ಒಂದು ಹೊಸ ಹೋಪ್ ಅಂತೂ ಇದ್ದೇ ಇರುತ್ತೆ ಪ್ರತಿ ವರ್ಷ ಎಲ್ರಿಗೂ ಕೂಡ. ಅದೇ ರೀತಿ ಮಕ್ಕಳಿಗೂ ಕೂಡ. ಈ ಕಡೆ ಎಲ್ಲ ವಿಂಟರ್ ಹಾಲಿಡೇಸ್ ಕೊಡ್ತಾರೆ ಚಳಿಗೋಸ್ಕರ. ಟ್ವೆಂಟಿ ಫಿಫ್ತಿಂದ ಸ್ಟಾರ್ಟ್ ಆಗಿ ಫಿಫ್ತ್ ಸಿಕ್ಸ್ತ್ ಜನವರಿವರೆಗೂ ಇರುತ್ತೆ. ಆನ್ಲೈನ್ ಕ್ಲಾಸಸ್ ಕೂಡ ನಡೆಯುತ್ತೆ ಈ ಕಡೆ ಚಳಿ ಜಾಸ್ತಿ ಇದ್ದರೆ. ಮೋಸ್ಟ್ಲಿ ಜನ್ವರಿಯಲ್ಲಿ ಆನ್ಲೈನ್ ಕ್ಲಾಸಸ್ಸೇ ಇರುತ್ತೆ. ಸ್ಕೂಲೆಲ್ಲ ಓಪನ್ ಆದರೂ ಕೂಡ ಆನ್ಲೈನ್ ಕ್ಲಾಸಸ್ ಇರುತ್ತೆ, ಚಳಿ ಸಿಕ್ಕಾಪಟ್ಟೆ ಇರೋದ್ರಿಂದ. ನೋಡಿ, ಸೆಲೆಬ್ರೇಷನ್ ಆದಮೇಲೆಲ್ಲ ಎಲ್ಲ ಡೆಕೋರೇಷನನ್ನು ಅಂದರೆ ಬಲೂನ್ಸನ್ನೆಲ್ಲ ಹೊಡಿತಾ ಇದ್ದಾರೆ. ನಿಮಗೆ ಒನ್ಸ್ ಅಗೇನ್ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ and do leb subscribe to my channel. Thank you for watching. Bye, take care.